ಹಾಯ್, ಹಲೋ, ನಮಸ್ತೆ, ಗುಡ್ ಮಾರ್ನಿಂಗ್. ಇದು ಬೆಳಗಿನ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆನೆ ನಾನು ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಹಾಗೆ ನಾನು ಬೆಳಗ್ಗೆ ಬೆಳಗ್ಗೆನೆ ಮನೆಯೆಲ್ಲ ಫುಲ್ಲು ಡೀಪ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಡೀಪ್ ಕ್ಲೀನ್ ಅಂದರೆ ಏನಿಲ್ಲ, ಮಾಮೂಲಿ ಎಲ್ಲ ಕಡೆನೂ ಧೂಳನ್ನೆಲ್ಲ ತಕ್ಕೋತಾ ಇದ್ದೀನಿ. ಈ ಮನೇಲಿ ಜಾಸ್ತಿ ಸ್ಪೈಡರ್ ಎಲ್ಲ ಇರ್ತದಲ್ಲ, ಹಾಗಾಗಿ ನಾನು 15 ದಿವಸಕ್ಕೆ ಒಂದ್ಸತಿ ಈ ರೀತಿ ಡೀಪ್ ಕ್ಲೀನ್ ಮಾಡ್ಕೊತೀನಿ. ಅದರಿಂದ ಈ ಸ್ಪೈಡರ್ ಎಲ್ಲ ಕಟ್ಟಿರ್ತಲ್ಲ, ಇರೋದಿಲ್ಲ. ಸೊ ಹಾಗಾಗಿ ನನಗೆ ಸ್ಪೈಡರ್ ಅಂದರೆ ತುಂಬಾ ಸ್ವಲ್ಪ ಭಯ ಇದೆ. ಯಾಕಂದರೆ ಸ್ಪೈಡರ್ ತುಂಬ ವಿಷಕಾರಿ ಜಂತು. ಹಾಗಾಗಿ ಅವಾಗವಾಗ ಡೀಪ್ ಕ್ಲೀನ್ ಮಾಡ್ಕೊಬಿಡ್ತೀನಿ. ಎಲ್ಲಾದರೂ ನಿಮಗೂ ಕೂಡ ಸ್ಪೈಡರ್ ಏನಾದ್ರು ಇದ್ದರೆ ಇದು ಏನು ಮಾಡುತ್ತೆ ಅಂತ ಅನ್ಕೊಬೇಡಿ, ಅದು ತುಂಬ ವಿಷಕಾರಿ ಅಂತ ಹೇಳ್ಬೋದು. ಒಂದ್ಸಲ ಏನಾದ್ರು ಕಚ್ಚಿತು ಅಂದರೆ ಅದರಿಂದ ತುಂಬಾ ನಮಗೆ ತೊಂದರೆ ಆಗುತ್ತೆ. ನನಗೂ ಕೂಡ ನನ್ನ ಫಸ್ಟ್ನೇ ಮಗನ ಟೈಮಲ್ಲಿ, ನನಗೆ ಅವಾಗ 5-6 ತಿಂಗಳು ಏನೋ ನನ್ನ ಮಗನಿಗಿತ್ತು. ಆ ಟೈಮಲ್ಲಿ ನನಗೆ ಕೂಡ ಕಚ್ಬಿಟ್ಟಿತ್ತು, ನನಗದು ಗೊತ್ತಾಗಿಲ್ಲ. ಆ ಹುಳ ನಮಗೆ ಕಚ್ಚಿದ ತಕ್ಷಣ ಯಾವುದೇ ರೀತಿ ರಿಯಾಕ್ಟ್ ಆಗಲ್ಲ. ಕಚ್ಚಿ ಇವಾಗ ಒಂದು 2-3 ವಾರ ಆದಮೇಲೆ ನನಗೆ ರಿಯಾಕ್ಟ್ ಆಗಿತ್ತು ಅನ್ಸುತ್ತೆ. ಯಾಕಂದರೆ ಈ ಹೀಟ್ ಪದಾರ್ಥ ಜಾಸ್ತಿ ತಿನ್ನಬಾರ್ದು ಆ ಟೈಮಲ್ಲಿ, ನಮಗೆ ಗೊತ್ತಾಗಲ್ಲ ಅದು. ಮತ್ತು ಅದು ನಂಜು, ಜಾಸ್ತಿ ನಂಜು ಅದು ಈ ಸ್ಪೈಡರು. ಈಗ ನಂಜು ಪದಾರ್ಥ ಅಂದರೆ ಇವಾಗ ಈ ಬದನೆಕಾಯಿ ಆಗಿರ್ಬೋದು, ಆ ರೀತಿ ಎಲ್ಲ ನಾವು ತಿನ್ನಲೇಬಾರ್ದು. ನನಗೆ ಗೊತ್ತೇ ಆಗಿಲ್ಲ ಆ ಟೈಮಲ್ಲಿ ಬದನೆಕಾಯಿ ಪದಾರ್ಥ ಏನೋ ತಿಂದ್ಬಿಟ್ಟಿದ್ದೀನಿ ಅನಿಸುತ್ತೆ. ಆವಾಗ ನನಗೆ ರಿಯಾಕ್ಟ್ ಆಗಿದೆ. ನಾನು ಇನ್ನು ಫ್ರೆಶ್ ಆಗೋಣ ಅಂತ ವಾಶ್ರೂಮ್ಗೆ ಹೋಗಿದ್ದೀನಿ. ಫ್ರೆಶ್ ಆಗೋ ಟೈಮಲ್ಲಿ ಕರೆಕ್ಟಾಗಿ ನನಗೆ ಎಲ್ಲ ಮೈ ತುಂಬ ಕೆರ್ತಾ ಕೆರ್ತಾ ಸ್ಟಾರ್ಟ್ ಆಗಿದೆ. ನನಗೆ ಏನಂತಾನೆ ಗೊತ್ತಾಗಲಿಲ್ಲ. ಸ್ನಾನದ ರೂಮಲ್ಲೇ ನನಗೆ ಫುಲ್ ಇಡೀ ಮೈ ತುಂಬ ಗಂಧೆ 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 ಎದ್ಬಿಟ್ಟಿತ್ತು. ಅದೇ ಫಸ್ಟು ನನಗಾಗಿತ್ತು. ಆಮೇಲೆ ನಾನು ಹೊರಗಡೆ ಬಂದು ಈ ಥರ ಆಗಿದೆ ಅಂತ ತೋರಿಸಿದ್ಮೇಲೆ, ಇಲ್ಲೇನೋ ಈಗ ಈ ಹುಲಿರಾಯಿ ಗಾಳಿ ಏನೋ ಸೋಕಿದೆ, ಅದಕ್ಕೆ ಹಂಗಾಗಿದೆ ಅಂತ ಹೇಳ್ತಿದ್ರು. ಆಮೇಲೆ ಅವತ್ತು ಇಡೀ ದಿನ ಬರೀ ಕೆರ್ತಾ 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 ನನಗಂತೂ ತುಂಬ ಅಂದರೆ ತುಂಬಾ ನೋವಾಗ್ಬಿಟ್ಟಿತ್ತು ಅವತ್ತಿನ ದಿನ. ಆಮೇಲೆ ನಾನು ಸ್ವಲ್ಪ ನೆಗ್ಲೆಕ್ಟ್ ಮಾಡಿಬಿಟ್ಟೆ. ನೆಗ್ಲೆಕ್ಟ್ ಮಾಡಿದ್ರಿಂದ ನನಗೆ ಜಾಸ್ತಿನೇ ಇದಾಗೋಯ್ತು. ನನಗೆ ಎಲ್ಲ ಇಡೀ ಮೈ ತುಂಬ ಗಂಧೆ ಆಗೋಯ್ತು. ಕೆರ್ತಾ ಕೆರಿತಾನೆ ಇರಬೇಕು ಆ ಥರ ಆಗ್ಬಿಡ್ತು. ಆಮೇಲೆ ನಾನು ಸಂಜೆ ಹೇಳಿದ್ರು ಹೋಗೋಣ ಹಾಸ್ಪಿಟ್ಲಲ್ಗಂತ. ನಾನು ನೆಗ್ಲೆಕ್ಟ್ ಮಾಡಿಬಿಟ್ನಲ್ವ. ಮಧ್ಯರಾತ್ರಿ ರಾತ್ರಿಡೀ ನನಗೆ ಕೆರ್ತ ಎಲ್ಲೆಲ್ಲಿ ಎದ್ದೆದ್ದು ಎದ್ದೆದ್ದು ಓಡಾಡಿದ್ದೀನಿ ಅಂದರೆ ನನಗೆ ಗೊತ್ತಿಲ್ಲ. ಮಗುಗೂ ಕೂಡ ಫೀಡೇ ಮಾಡ್ಸೋಕ್ಕಾಗ್ತಿಲ್ಲ, ಆ ರೀತಿ ಇಡೀ ಮೈ ತುಂಬ ಕೆರೀತಾ ಇದ್ದೀನಿ. ಹಾಗಾಗಿ ಈ ಸ್ಪೈಡರು ಏನಾದ್ರು ನಿಮಗೆ ಕಚ್ಚಿತು ಅಂತ ಗೊತ್ತಾಗಿದ ತಕ್ಷಣ ನೀವು ಯಾವುದೇ ರೀತಿ ನೆಗ್ಲೆಕ್ಟ್ ಮಾಡಲೇಬೇಡ್ರಿ. ನಾನು ಆಮೇಲೆ ನನಗೆ ನನ್ನ ಮಾವ ಮತ್ತು ಹಸ್ಬೆಂಡು ಕೂಡ ಈ ನಾಟಿ ವೈದ್ಯರ ಹತ್ರ ಕರ್ಕೊಂಡೋದ್ರು. ಆವಾಗ ಒಂದು ಔಷಧಿ ಕೊಟ್ಟರು. ಆ ಔಷಧಿನ 3 ಟೈಮು ಅಲ್ಲ, 2 ಟೈಮು 3 ಟೈಮು ಅನಿಸುತ್ತೆ, ಗೊತ್ತಾ, ಮರ್ತ್ಬಿಟ್ಟಿದ್ದೀನಿ. ನಿಂಬೆಹಣ್ಣು ರಸದ ಜೊತೆ ಕುಡಿಬೇಕು. ಆ ಔಷಧಿ ಯಾವ ರೀತಿ ಇರುತ್ತೆ ಅಂದರೆ ತುಂಬ ಅಂದರೆ ತುಂಬ ಕಹಿ ಇರುತ್ತೆ. ಅವರು ಎಷ್ಟು ದಿವಸ ಹೇಳಿರ್ತಾರೋ ಅಷ್ಟು ದಿವಸ ಔಷಧಿ ತಗೊಂಡ್ಮೇಲೆ ನಂಜು ಇಡೀ ಮೈ ತುಂಬ ಏನೇನು ನಂಜಿರುತ್ತೋ ಎಲ್ಲ ಕಮ್ಮಿ ಆಗುತ್ತೆ. ಮತ್ತು ನಾವು ಈ ನಂಜು ಪದಾರ್ಥ ತಿಂದ್ರೂ ಕೂಡ ನಮಗೆ ನಂಜು ಇರೋದಿಲ್ಲ. ಹಾಗಾಗಿ ನೀವೇನಾದರೂ ಎಲ್ಲ ಕಡೆ ಧೂಳಿತ್ತು ಅಂದರೆ ಮರಿಬೇಡ್ರಿ, ಧೂಳು ತಕ್ಕೊಳ್ಳಿ. ಮತ್ತು ಸ್ಪೈಡರ್ ಏನು ಮಾಡುತ್ತೆ, ಕಚ್ಬಿಡುತ್ತೆ ಅಂತಲೂ ನೆಗ್ಲೆಕ್ಟ್ ಮಾಡಬೇಡಿ. ಇವಾಗ ಮಾರ್ನಿಂಗಿಗೂ ನಾನು ರೈಸ್ ಬಾತ್ ಮಾಡ್ಕೊಂಡಿದ್ದೆ. ರೈಸ್ ಬಾತು ಇದ್ರ ಜೊತೆ ನಾನು ಒಂದು ಸ್ವಲ್ಪ ಕಾಫಿನೂ ಕುಡ್ಕೊಂಡು, ಸಂಡೇ ಆಗಿರೋದ್ರಿಂದ ಸ್ವಲ್ಪ ರೊಟೀನ್ ಎಲ್ಲ ಸ್ವಲ್ಪ ಲೇಟೇ ಆಯಿತು. ಮಕ್ಕಳು ಕೂಡ ಸ್ವಲ್ಪ ಲೇಟಾಗಿ ಎದ್ದಿದ್ರಲ್ವ, ಸೊ ಹಾಗಾಗಿ ಯಾವುದೇ ರೀತಿ ತೊಂದರೆ ಇರಲಿಲ್ಲ. ಹಸ್ಬೆಂಡು ಕೂಡ ವರ್ಕಿಗೆ ಹೋಗಲ್ವಲ್ಲ ಸಂಡೇ ಹೊತ್ತು, ಸ್ವಲ್ಪ ನಿಧಾನಕ್ಕೇ ಎಲ್ಲ ಕೆಲಸ ನಾನು ಮಾಡಿಕೊಂಡೆ. ಇವಾಗ ತಿಂಡಿ ಗಿಂಡಿ ಎಲ್ಲ ತಿನ್ಕೊಂಡು ಇವಾಗ ಹೊರಗಡೆ ಬಂದು ಹಸ್ಬೆಂಡು ಮಕ್ಕಳು ಎಲ್ಲನೂ ಹೊರಗಡೆ ಬಂದು ಹಸ್ಬೆಂಡು ಕಾರಲ್ಲಿ ಕುತ್ಕೊಂಡು ಹಾಡು ಹಾಕಿದ್ರು. ನನ್ನ ಮಗನೂ ಕೂಡ ಕಾರಲ್ಲೇ ಕೂತಿದ್ದ, ನಾನು ಮಗುನ ಇಟ್ಕೊಂಡು ನಿಂತಿದ್ದೆ. ಅವನು ಸ್ವಲ್ಪ ಮ್ಯೂಸಿಕ್ ಎಲ್ಲ ಹಾಕ್ತಿದ್ರಲ್ಲ, ಸೊ ಅವನು ಕೂಡ ಸ್ವಲ್ಪ ಡ್ಯಾನ್ಸ್ ಮಾಡ್ತಾಯಿದ್ದ. ಇದ್ರದ್ದು ಒಂದು ಕ್ಲಿಪ್ನ ತೆಗ್ದಿದ್ದೀನಿ ನಾನು. ಟ್ರೈಪೋಡ್ನ ನಾನು ಇದ್ರ ಮೇಲೆ ಕಾರ್ ಮೇಲೆ ಇಟ್ಟಿದ್ನಲ್ವಾ, ಸೊ ಕಾರ್ ಶಬ್ದಕ್ಕೆ ಮೊಬೈಲು ಕೂಡ ಕುಣಿತಾ ಇತ್ತು. ಹಾಗಾಗಿ ಈ ರೀತಿ ವಿಡಿಯೋ ಬಂದಿದೆ. ನನ್ನ ಮಕ್ಳಿಬ್ರಿಗೂ ಕೂಡ ಈ DJ dance ಅಂದರೆ ತುಂಬ ಇಷ್ಟ. ಮ್ಯೂಸಿಕ್ ಬರ್ತಿದ್ದಂಗೆ ಕುಣಿಯೋದೇ ಸ್ಟಾರ್ಟ್ ಮಾಡ್ತಾರೆ. ನಾನು ಮಧ್ಯಾಹ್ನಕ್ಕೆ ಅಂತ ಮಕ್ಕಳಿಗೆ ರಾಗಿ ಮತ್ತು ಸ್ವಲ್ಪ ಗೋಧಿ ಹಿಟ್ಟು ಹಾಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ನಮಗೆ ಮಧ್ಯಾಹ್ನಕ್ಕೆ ಬೆಳಗ್ಗೆನೇ ರೈಸ್ ಬಾತು ಜಾಸ್ತಿನೇ ಮಾಡಿಬಿಟ್ಟಿದ್ದೆ, ಅದೇ ನಮಗೆ ಇತ್ತು. ಹಾಗೆ ಈಗ ಹೊರಗಡೆ ಹೋಗೋಣ ಅಂತ ರೆಡಿಯಾಗಿದ್ದೀವಿ ಸಂಜೆ ಒಂದು 5 ಗಂಟೆ ಟೈಮಲ್ಲಿ.
ಮನ್ವೀತ್ ಮನ್ವೀತ್
ನಾ ಇವಾಗ ಮಳೆ ಇದೆಯಲ್ಲ, ಮಕ್ಳಿಗೆ ಫುಲ್ಲು ಪ್ಯಾಕ್ ಮಾಡಿಟ್ಟಿದ್ದೀನಿ. ನನ್ನ ದೊಡ್ಡ ಮಗ ಇಲ್ಲಿ ಏನು ಮಾಡ್ತಾ ಇದ್ದಾನೆ, ಪ್ಯಾಕ್ ಮಾಡಿಟ್ರೆ ಅವನು ಎರಡೆರಡು ಸತಿ ಆಯಿತು ತೆಗ್ದಿದ್ದು ಜರ್ಕಿನ.
ಬಿಚ್ಚಬಾರ್ದು, ಬಿಚ್ಚಬೇಡ, ಹಾಕೋಬೇಕು, ಹಾಕೋ ಮನ್ವೀತ್,
ಇದು ಮತ್ತೆ ಅವ್ರ ಅಪ್ಪ ಬರ್ತಾರೆ, ಕೂಗ್ತಾರೆ. ಈಗ ಮೂರನೇ ಸತಿ ಮತ್ತೆ ಬಂದು ಜರ್ಕಿನ್ನ ಹಾಕ್ತಾ ಇದ್ರು. ನಾನು ಅದೇ ಹೇಳ್ತಾ ಇದ್ದೆ, ತೆಗಿಬೇಡ ಸುಮ್ಮನೆ ಇರೋ ಅಂತ. ಇವಾಗ ನಮ್ಮ ಚಿಕ್ಕ ಮಗ ನಿಮಗೆಲ್ಲ ಹಾಯ್ ಹಾಯ್ ಅಂತಲೂ ಕೂಡ ಹೇಳ್ತಾನೆ ನೋಡಿ, ಹಾಗೆ ಯಾವ ರೀತಿ ಅವನು ಹಾಯ್ ಹೇಳ್ತಾನೆ ಅಂತ.
ಆಕರ್ಷ, ಆಶಿ ಆಶಿ, ಯಾರು? ಹ್ಮ್ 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 ನೋಡು, ಆಟ ಹೋಗೋಣ, ಬಾಯ್ ಬಾಯ್ ಹೋಗೋಣ. ಬಾಯ್ ಮಾಡಲ್ಲಿ, ಅಲ್ಲಿ ಬಾಯ್ ಮಾಡಿ, ಬಾಯ್ ಮಾಡಿ, ಬಾಯ್ ಮಾಡಿ, ಬಾಯ್ ಮಾಡಿ, ಬಾಯ್ ಮಾಡು. ಟಾಟಾ ಹೋಗೋಣ, ಬಾಯ್ ಮಾಡು.
ಬಾಯ್ ಮಾಡು, ಬಾಯ್ ಮಾಡಿ, ಬಾಯ್ ಬಾಯ್ ಮಾಡಿ, ಬಾಯ್. ಅಣ್ಣ ಏನ್ ಮಾಡ್ತಾ ಇದ್ದಾನಲ್ಲಿ? ಮನ್ವೀತ್, ಏನದು ನಿನ್ ಸರ್ಕಸ್? ಹಾ, ನೋಡು ಕಾಣ್ತಾ ಇದೆಯಾ ನೀನಲ್ಲಿ? ಓಹೋ,
ಇವಾಗ ನಾವು ರೆಡಿ ಆಗಿದ್ದೀವಲ್ವಾ, ನಮ್ಮ ಗುಂಡುಗೆ ಇವಾಗ ಗೊತ್ತಾಗ್ಬಿಟ್ಟಿದೆ ಇವ್ರು ರೆಡಿ ಆಗಿದ್ದಾರೆ, ಎಲ್ಲೋ ಹೊರಗಡೆ ಹೋಗ್ತಾರೆ ನನ್ನ ಬಿಟ್ಬಿಟ್ಟು ಅಂತ. ಹಾಗಾಗಿ ನೋಡಿ ಯಾವ ರೀತಿ ಅವನು ಇದು ಮಾಡ್ತಾ ಇದ್ದಾನೆ, ಇವರೆಲ್ಲ ಹೊರಗಡೆ ಹೋಗ್ತಾರೆ ಅಂತ ಅವನಿಗೆ ಇವಾಗ ಗೊತ್ತಾಗಿದೆ ಅಲ್ವಾ, ಅದಕ್ಕೆ ಆ ರೀತಿ ಮಾಡ್ತಾ ಇದ್ದಾನೆ. ನನ್ನ ಮಗ ಇವಾಗ ಯಾಕೆ ಹಂಗೆ ಮಾಡ್ತಿದ್ಯಾ ಅಂತ ನಮ್ಮ ಗುಂಡುಗೆ ಗದರ್ತಾ ಇದ್ದಾನೆ.
ಹೇಯ್, ಏನ್ ಮಾಡ್ತಿದ್ಯಾ? ಹೇಯ್, ಏನದು ನಿಂದು? ಏ ಗುಂಡ, ಸುಮ್ಮ ಇರು. ಹೇಯ್ ಗುಂಡ, ಏನ ನಿಂದು?
ಇವಾಗ ನಾವು ಹಸ್ಬೆಂಡ್ ಮಕ್ಕಳೆಲ್ಲ ಹೊರಗಡೆ ಹೊರಟಿದ್ದೀವಿ. ಹಾಗೆ ನಮ್ಮ ಮನೆ ಸುತ್ತ ಯಾವ ರೀತಿ ಇದೆ ಅಂತ ನೋಡ್ಬೋದು. ಇವಾಗ ನೋಡಿ ಎದುರುಗಡೆ ಕಾಣ್ತಿದೆಯಲ್ಲ ಮಹಿಷಮರ್ದಿನಿ ದೇವಸ್ಥಾನ. ಮಹಿಷಮರ್ದಿನಿ ದೇವಸ್ಥಾನ ವರ್ಷಕ್ಕೊಂದ್ಸತಿ ಜಾತ್ರೆ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಆ ಜಾತ್ರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ.
ಇವಾಗ ಇದು ನೋಡ್ತಿದ್ದೀರಲ್ಲ, ಇದು ಹೆಬ್ರಿ ರೋಡ್, ಇದು ಹೆಬ್ರಿಗೆ ಹೋಗೋ ರೋಡು. ನಾವು ಏನಾದರೂ ಏನೋ ಐಟಮ್ ಬೇಕು ಅಂದ್ರೂ ನಾವು ಇದೇ ಸಿಟಿಗೆ ಬರಬೇಕಾಗತ್ತೆ. ಇವಾಗ ಹಾಗೆ ನಾವು ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ಹೆಬ್ರಿ ಕಡೆ ಹೊರಟಿದ್ದೀವಿ. ಸಂಡೇ ಅಲ್ವಾ, ಒಂದ್ಸಲ ಯಾರು ಸಂಡೇ ಟೈಮ್ ನಾವು ಸಂಜೆ ಹೊತ್ತು ಮಕ್ಕಳನ್ನೆಲ್ಲ ಕರ್ಕೊಂಡು ಹೊರಗಡೆ ಹೋಗ್ತೀವಿ. ಮಕ್ಕಳಿಗೆ ಹೊರಗಡೆ ಹೋಗೋದಂದ್ರೆ ತುಂಬಾ ಇಷ್ಟ. ಹಾಗಾಗಿ ಒಂದ್ಸತಿ ಆದರೂ ಹೊರಗಡೆ ಹೋಗಿ ಬರ್ತೀವಿ ಸಂಡೇ ಟೈಮು. ಮನೆಯಲ್ಲೇ ಇದ್ದು ನಮಗೂ ಕೂಡ ಬೋರ್ ಆಗಿರುತ್ತೆ ಅಲ್ವಾ, ಒಂದ್ಸತಿ ಆದರೂ ಹೊರಗಡೆ ಹೋಗಿ ಬಂದರೆ ತುಂಬಾ ಖುಷಿ ಆಗುತ್ತೆ. ಒಂಥರ ಮೈಂಡು ಕೂಡ ರಿಲೀಫ್ ಆಗುತ್ತೆ. ಮನೆಯಲ್ಲೇ ಇದ್ದರೆ ಅಷ್ಟು ಮೈಂಡೆಲ್ಲ ರಿಲೀಫ್ ಇರಲ್ಲ, ಒಂದ್ಸತಿ ಮನೆಯಿಂದ ಹೊರಗಡೆ ಬಂತು ಅಂದರೆ ಮೈಂಡು ರಿಲೀಫ್ ಆಗುತ್ತೆ. ಹಾಗೆ ನಾವು ಹೋಗ್ಬೇಕಾದ್ರೆ ಇಲ್ಲಿ ಕೊಡಿಮರ ಅಂತಾರಲ್ಲ, ಈ ನಮ್ಮ ಹೆಬ್ರಿಲಿ ಅನಂತ ಪದ್ಮನಾಭ ದೇವಸ್ಥಾನ ಇದೆ. ಈ ದೇವಸ್ಥಾನದಲ್ಲೇ ನಮ್ಮದು ಕೂಡ ಮದುವೆ ಆಗಿತ್ತು. ಅಲ್ಲಿ ಕೊಡಿಮರ ಅಂದರೆ ಈ ದೇವಸ್ಥಾನದ ಎದುರುಗಡೆ ದೊಡ್ಡದಾಗಿ ಹಾಕ್ತಾರಲ್ಲ, ಒಂದು ಉದ್ದಕ್ಕೆ ಬರ್ತದಲ್ಲ ದೇವಸ್ಥಾನದ ಎದುರುಗಡೆ ಎಲ್ಲ ಕೊಡಿ ಮರ ಕಂಬ, ಆ ಕಂಬಕ್ಕೋಸ್ಕರ ಇಲ್ಲಿ ತಗೊಂಡು ಹೋಗ್ತಾ ಇದ್ರು. ತುಂಬಾನೇ ಖುಷಿ ಆಯಿತು. ನಾನು ಫಸ್ಟ್ ನೋಡಿದ್ದು ಈ ರೀತಿ ಮರನ. ನಾನು ನನ್ನ ಹಸ್ಬೆಂಡ್ಗೆ ಹೇಳ್ತಿದ್ದೆ, ಏನು ಅದೃಷ್ಟನೋ ನಮಗೆ ಈ ರೀತಿ ಮರ ಸಿಕ್ತು ಅಂತ ಅನ್ಕೊಂಡು ಹೊರಟು ಮುಂದಕ್ಕೆ. ನೋಡಿ, ಫುಲ್ ಸಿಟಿ ಎಲ್ಲ ಹೀಗೆ ಇರುತ್ತೆ. ಇಲ್ಲಿ ಏನು ತಗೋಬೇಕು ಅಂದ್ರೂ ನಾವು ಇಲ್ಲಿಗೆ ಬರಬೇಕಾಗತ್ತೆ. ಹಾಗೆ ಇಲ್ಲಿ ಪಕ್ಕದಲ್ಲಿ ಒಂದು ಕಾಂಪೌಂಡ್ ಕಾಣ್ತಿದ್ಯಲ್ಲ, ಇದು police station, Hebri police station ಇದು. ಕೊಡಿಮರ ಎತ್ತಕ್ಕೆ ಅಂತ ಇಲ್ಲಿ ಕ್ರೈನು ಕೂಡ ಹೋಗ್ತಾ ಇತ್ತು. ಎರಡು ಕ್ರೈನ್ ಏನೋ ಹಿಂದೆ ಮುಂದೆ ಹೋಗ್ತಾ ಇತ್ತು. ಅದನ್ನೇ ನನ್ನ ಹಸ್ಬೆಂಡ್ ಹೇಳ್ತಾ ಇದ್ರು, ನೋಡಿ ಕೊಡಿಮರ ಎತ್ತಕ್ಕೇನೆ ಕ್ರೈನು ಕೂಡ ಹೊರಟಿದೆ ಅಂತ. ಇವಾಗ ನಾವು ಇಲ್ಲಿ ನಮ್ಮ ಮನೆ ಹತ್ರ ಸೀತಾ ನದಿ ಅಂತ ಇದೆ. ಸೀತಾ ನದಿ ಬ್ರಿಡ್ಜು ಒಂದು ವರ್ಷ ಕ್ಲೋಸ್ ಮಾಡಿಬಿಟ್ಟಿದ್ರು. ಯಾಕಂದ್ರೆ ಸೀತಾ ನದಿ ಬ್ರಿಡ್ಜ್ನ ಕಟ್ಟೋದಕ್ಕೋಸ್ಕರ ಒಂದು ವರ್ಷನ ಕ್ಲೋಸ್ ಮಾಡಿಬಿಟ್ಟಿದ್ರು. ಈ ರೂಟಿಂದ ಕುಂದಾಪುರ ಆ ಕಡೆ ಎಲ್ಲ ಹೋಗ್ಬೋದು. ಹಾಗಾಗಿ ಈ ರೂಟು ನಮಗೆ ಕುಂದಾಪುರಕ್ಕೆ ಹೋಗೋಕ್ಕೆಲ್ಲ ಸ್ವಲ್ಪ ಹತ್ರ ಆಗುತ್ತೆ. ನಮಗೆ ಶಾರ್ಟ್ ಕಟ್ ರೂಟು ಕೊಟ್ಟಿದ್ರು ಒಂದು ವರ್ಷದ ಗಂಟ. ತುಂಬ ಖುಷಿ ಆಯಿತು, ಎಷ್ಟು ಚೆನ್ನಾಗಿ ಬ್ರಿಡ್ಜ್ ಮಾಡಿಬಿಟ್ಟಿದ್ದಾರೆ ನೋಡಿ. ನನಗಿಲ್ಲಿ ಬರ್ತಾ ಇದ್ದಂಗೆ ವಾವ್ ಅನ್ನೋ ಫೀಲ್ ಆಯಿತು, ಅಷ್ಟು ಸಖತ್ತಾಗಿತ್ತು. ಇದೆಲ್ಲ ಇವಾಗ ಕಾಣ್ತಿದೆಯಲ್ಲ, ಇದೆಲ್ಲ ನೀರನ್ನ ಅಡ್ಡ ಕಟ್ಟಕ್ಕೆ ಮಾಡಿರೋದು. ಫಸ್ಟ್ ಈ ರೀತಿ ಇರಲಿಲ್ಲ ಬ್ರಿಡ್ಜು, ತುಂಬ ಹಳೆ ಬ್ರಿಡ್ಜ್ ಇತ್ತು. ಹಳೆ ಬ್ರಿಡ್ಜ್ನ ಇವಾಗ ಈ ರೀತಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ತುಂಬಾ ಖುಷಿ ಆಯಿತು, ತುಂಬ ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ. ಇವಾಗ ಬ್ರಿಡ್ಜ್ ಓಪನ್ ಆಗಿತ್ತಲ್ಲ, ಸೊ ಹಸ್ಬೆಂಡು ಹೋಗೋಣ ಅಲ್ಲಿಗೆ, ಬ್ರಿಡ್ಜ್ ಓಪನ್ ಆಗಿದೆ ಒಂದ್ಸತಿ ನೋಡ್ಕೊಂಡು ಬರೋಣ ಅಂತ ಹೇಳಿದ್ರು. ಹಾಗಾಗಿ ಬಂದು ಸೂಪರಾಗಿ ಮಾಡಿಬಿಟ್ಟಿದ್ದಾರೆ.
ಸೂಪರ್.
ಇನ್ನೂ ಕೆಲಸನೂ ಕೂಡ ಮಾಡ್ತಾನೆ ಇದ್ದಾರೆ.
ನಿಧಾನ, ಗಾಡಿ ಬರ್ತೈತೆ.
ಇಲ್ಲ, ಸುಮಾರು ಫಿನಿಶ್ ಆಗಂಗಿದೆ ಕೆಲಸ. ನೀರು ಹಾಕ್ತಾರೆ.
ಇದೇನಕ್ಕೆ ಗ್ಯಾಸು?
ಅಲ್ಲಿ ತೂತ್ ಮಾಡ್ತಾರ.
ಹೌದಾ? ವಾವ್, ಏನ್ ಸಕ್ಕತ್ತಾಗೈತೆ ಇದು.
ಅದು ಇನ್ನ ಇದ್ರೊಳಗೆ ಅಲ್ಲಿ ಒಳಗೋದ್ರೆ ಇನ್ನೂ ಒಳ್ಳೆ ತೋರುತ್ತೆ.
ಹೌದಾ? ಹೆಂಗ ಹೋಗಕ್ಕಾಗತ್ತೆ
ಇಲ್ಲಿ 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 ಅಲ್ಲಿ ಹೋಯ್ತು, ಇಲ್ಲಾಂದ್ರೆ ಅಲ್ಲೇ ಹಿಂದೆ ಹೋಯ್ತು.
ಇಲ್ಲಿ? ಹಾಯ್. ಸೊ ಇವ್ರು ನೋಡಿ.
ಛ! ಇನ್ನು ಡಾಂಬರ್ ಅಂಟ್ತಿತ್ತು.
ಹೌದಾ?
ನೀ ಡಾಂಬರ್ ಎಲ್ಲ ಅಂಟ್ತಿತ್ತು. ಕಾರ್ ನೀರು ಆರುತ್ತೆ.
ಆ ಕಡೆ ಹೋಗೋಣ.
ಹಾಗೆ ಈ ನನ್ನ ಪುಟ್ಟ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿದ ಮೇಲೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. Thank you for watching. Love you all. Keep watching.